ಆತ್ಮೀಯ ಶಿಕ್ಷಕ ಮಿತ್ರರೇ, ಕನ್ನಡ ಸಕ್ಸಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಶಾಲೆಗಳಿಗೆ ಸರಬರಾಜಂತಹ ಪಠ್ಯಪುಸ್ತಕಗಳ ರಿಸೀವ್ ಡೆಲಿವರಿ ಚಲನನ್ನು ಯಾವ ರೀತಿ ಸ್ಯಾಟ್ಸ್ನಲ್ಲಿ ಹಿಂದೀಕರಿಸೋದು ಅಂತೇಳಿ ನೋಡೋಣ. ಮೊದಲಿಗೆ ತಾವು ಸ್ಯಾಟ್ಸ್ಗೆ ಲಾಗಿನ್ ಆಗಬೇಕು. ತಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡು, ಹಾಗೆಯೇ ಕೆಳಗಡೆ ಕಾಣುವಂತಹ ಕ್ಯಾಪ್ಚಾವನ್ನು ಎಂಟರ್ ಮಾಡುವ ಮೂಲಕ. ಸೊ ಅದಾದ ನಂತರ ತಮ್ಮ ಶಾಲೆಯ ಹೋಮ್ ಪೇಜ್ಗೆ ತಾವು ಎಂಟರ್ ಆಗ್ತೀರಿ. ಇದರಲ್ಲಿ ನಾವು ಈಗ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ, ಅಂದರೆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಸಪ್ರೇಟ್ ಸೆಕ್ಷನನ್ನು ಕ್ರಿಯೇಟ್ ಮಾಡಿದ್ದಾರೆ. ಆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟಿನ ಲಿಂಕನ್ನು ಕ್ಲಿಕ್ ಮಾಡಿದರೆ ಈ ರೀತಿ ಮತ್ತೊಂದು ವಿಂಡೋ ತೆರೆದುಕೊಳ್ಳುತ್ತೆ. ನಾವು ಶಾಲೆಗಳಿಗೆ ಸ್ವೀಕರಿಸಿರುವಂಥ ಪಠ್ಯಪುಸ್ತಕಗಳ ಚಲನನ್ನು ಸ್ವೀಕರಿಸೋದನ್ನು ರಿಸೀವ್ ಡೆಲಿವರಿ ಚಲನ್ ಅಂತ ಕರಿತೀವಿ. ಸೊ ಆ ಒಂದು ಆಪ್ಷನ್ ನೋಡ್ಬೋದು, ಕೆಳಗಿನಿಂದ ನಾಲ್ಕನೇದು. ಆ ರಿಸೀವ್ ಡೆಲಿವರಿ ಚಲನನ್ನು ಕ್ಲಿಕ್ ಮಾಡಿದರೆ ಈ ರೀತಿ BEO ಕಚೇರಿಯಿಂದ ತಮ್ಮ ಶಾಲೆಗಳಿಗೆ ಪಠ್ಯಪುಸ್ತಕ ಸರಬರಾಜು ಮಾಡಿರುವಂತಹ ಚಲನನ್ನು ಅಪ್ಲೋಡ್ ಮಾಡಿರ್ತಾರೆ. ಅದನ್ನು ತಾವೀಗ ಮೊದಲು ಸ್ವೀಕರಿಸ್ತೀರಿ. ಅದನ್ನೇ ರಿಸೀವ್ ಡೆಲಿವರಿ ಚಲನ್ ಅಂತ ಕರಿತೀವಿ. ಸೊ ಇಲ್ಲಿ ನೋಡ್ಬೋದು, ಚಲನ್ ನಂಬರ್ ಈ ರೀತಿ ಜನ್ರೇಟ್ ಆಗಿರುತ್ತೆ. ಸೊ ಆ ಒಂದು ಬ್ಲೂ ಕಲರಲ್ಲಿ ಏನು ಕಾಣ್ತಾ ಇದೆ ಚಲನ್ ನಂಬರನ್ನು ಕ್ಲಿಕ್ ಮಾಡಿದರೆ ಈಗ ತಮ್ಮ ಶಾಲೆಗೆ ಯಾವ್ಯಾವ ತರಗತಿಗಳಿಗೆ ಯಾವ್ಯಾವ ಪಠ್ಯಪುಸ್ತಕಗಳು ಸರಬರಾಜಾಗಿದ್ದಾವೆ, ಎಷ್ಟು ಕ್ವಾಂಟಿಟಿನಲ್ಲಿ ಸರಬರಾಜಾಗಿದ್ದಾವೆ ಅನ್ನುವಂಥ ಮಾಹಿತಿ ಆ ಒಂದು ಚಲನ್ನಲ್ಲಿ ಇರುತ್ತೆ. ಸೊ ಅದನ್ನು ತಾವು ನೋಡಿಕೊಂಡು ನೋಡ್ಬೋದು. ಇಲ್ಲಿ ತಮ್ಮ ಶಾಲೆಯ 7 ತರಗತಿಗಳಿದಾವೆ ಅಂದರೆ 7 ತರಗತಿಗಳಿಗೆ ಎಷ್ಟು ಟೈಟಲ್ಗಳನ್ನು ಕೊಟ್ಟಿದ್ದಾರೆ, ಒಟ್ಟು ಎಷ್ಟು ತಾವು ರಿಕ್ವೆಸ್ಟನ್ನು ಹಾಕಿದ್ರಿ, ಎಷ್ಟು ಅವರು ಸಪ್ಲೈ ಮಾಡಿದ್ದಾರೆ ಅನ್ನುವಂಥದ್ದನ್ನು ಸಂಪೂರ್ಣವಾದಂಥ ಮಾಹಿತಿ ಇರುತ್ತೆ. ಸೊ ಅದರಂತೆ ನಾವೀಗ ತರಗತಿವಾರು ಅವನ್ನು ಸ್ವೀಕರಿಸಿದ್ದೀವಿ ಅಂತ ದೃಢೀಕರಣವನ್ನು ಇದರಲ್ಲಿ ಸಬ್ಮಿಟ್ ಮಾಡಬೇಕು. ಹಾಗಾಗಿ ಒಂದೊಂದೇ ತರಗತಿಯ ಕ್ಲಾಸ್ ಅನ್ನುವಂಥ ಬ್ಲೂ ಕಲರ್ ಏನಿದೆ ಆ ಬ್ಲೂ ಕಲರ್ನ ನಂಬರನ್ನು ಟಚ್ ಮಾಡಬೇಕು. ಮೊದಲನಿಗೆ 1ನೇ ತರಗತಿಯನ್ನು ನೋಡಿದೆ. ಸೊ 1ನೇ ತರಗತಿಗಳಿಗೆ ಒಟ್ಟು 8 ಟೈಟಲ್ಗಳು ಸಪ್ಲೈ ಆಗಿದ್ದಾವೆ. ಇದರಲ್ಲಿ ಕ್ಲಾಸ್ ಸ್ಟ್ರೆಂತು ಈ ವರ್ಷಕ್ಕೆ 1ನೇ ಕ್ಲಾಸ್ ಎಷ್ಟಾಗ್ಬೋದು ಅನ್ನುವಂಥದ್ದನ್ನು ತಾವು ಮೊದಲೇ ಇಂಡೆಂಟನ್ನು ಹಾಕಿರ್ತೀರಿ. ಅದರಂತೆ ರಿಕ್ವೆಸ್ಟನ್ನು ಸಮೇತ ಅಷ್ಟೇ ಕೊಟ್ಟಿದ್ದೀರಿ. ತಮಗೆ ಎಷ್ಟು ಸಪ್ಲೈ ಆಗಿದೆ ಅದು ಸಮೇತ ಇರುತ್ತೆ. ಅದನ್ನೆಲ್ಲವನ್ನು ಒಂದ್ಸರಿ ಗಮನಿಸಿ ತಾವು ಇಲ್ಲಿ ಮೇಲ್ಗಡೆ ರಿಸೀವ್ ಡೇಟನ್ನು ಹಾಕಬೇಕು. ಸೊ ರಿಸೀವ್ ಡೇಟನ್ನು ಇಲ್ಲಿ ಟಚ್ ಮಾಡಿದರೆ ಈ ರೀತಿ ಜನವರಿ ತಿಂಗಳು ಅಥವಾ ಜೂನು ಅಥವಾ ಮೇ ತಿಂಗಳಲ್ಲಿ ತಾವು ಯಾವಾಗ ಸ್ವೀಕರಿಸಿರ್ತೀರಿ ಅದರ ಒಂದು ಕ್ಯಾಲೆಂಡರ್ ಓಪನ್ ಆಗುತ್ತೆ. ಅದರಲ್ಲಿ ತಾವು ದಿನವನ್ನು ಸೆಲೆಕ್ಟ್ ಮಾಡಿದರೆ ಡೇಟು, ರಿಸೀವ್ ಡೇಟು ಸೆಲೆಕ್ಟ್ ಆಗುತ್ತೆ. ಅದಾದ ನಂತರ ಕೆಳಗಡೆ ಸೇವ್ ಕೊಡಬೇಕು. ಈಗ "This is a final submit, please verify before save" ಅಂತ ಕೇಳುತ್ತೆ. ಅಂದರೆ ಈಗ ನಾವು ಫೈನಲ್ ಸಬ್ಮಿಟ್ ಮಾಡ್ತಾ ಇದ್ದೀವಿ, ಇನ್ನೊಮ್ಮೆ ಪರಿಶೀಲಿಸ್ಕೊಳ್ಳಿ ಅಂತ. ಸರಿ ಇದ್ದರೆ ಓಕೆ ಅಂತ ಕೊಟ್ಟು ಶೋರ್ ಅಂತ ಕೊಟ್ಬಿಡಿ. ಅಲ್ಲಿಗೆ ಒಂದು ತರಗತಿಯ ತಾವು ಟೆಕ್ಸ್ಟ್ ಬುಕ್ಗಳನ್ನು ರಿಸೀವ್ ಮಾಡಿಕೊಂಡಂತೆ ಆಯಿತು. ಸೊ ಇದು ಟೆಕ್ಸ್ಟ್ ಬುಕ್ಕು ಡೆಲಿವರಿ ಚಲನನ್ನು ರಿಸೀವ್ ಮಾಡಿಕೊಳ್ಳುವಂತಹ ವಿಧಾನ. ಇನ್ನೊಮ್ಮೆ ಮತ್ತೊಂದು ತರಗತಿಯನ್ನು ಸಮೇತ ತೋರಿಸ್ತೇನೆ ನೋಡಿ. ಸೊ ಇನ್ನೊಮ್ಮೆ ನೋಡೋದಾದರೆ, ಈ ರೀತಿ ಸ್ಯಾಟ್ಸಿಗೆ ಲಾಗಿನ್ ಆಗಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟಿಗೆ ಹೋಗ್ತೀರಿ. ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟಲ್ಲಿ ರಿಸೀವ್ ಡೆಲಿವರಿ ಚಲನನ್ನು ಕ್ಲಿಕ್ ಮಾಡ್ತೀರಿ. ಸೊ ಅದಾದ ನಂತರ ತಮಗೆ ಈ ರೀತಿ ಬ್ಲೂ ಕಲರ್ ಚಲನ್ ನಂಬರ್ ಏನು ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡ್ತೀರಿ. ಸೊ ಇದಾದ ನಂತರ ಎಲ್ಲ ತರಗತಿಗಳು ಡಿಸ್ಪ್ಲೇ ಆಗ್ತವೆ. ಆ ಡಿಸ್ಪ್ಲೇ ಆದಂತಹ ಲೀಸ್ಟಲ್ಲಿ ತಾವು ಒಂದೊಂದೇ ತರಗತಿಯನ್ನು ರಿಸೀವ್ ಮಾಡ್ತಾ ಬರ್ತೀರಿ. ನೋಡ್ಬೋದು, ಈಗ ಒಂದನೇ ತರಗತಿ ನಾವು ಅಲ್ಲೇ ಸಬ್ಮಿಟ್ ಕೊಟ್ವಿ. ಇಲ್ಲಿ ರಿಸೀವ್ ಡೇಟ್ ಅಂತ ಬಂತು, ರಿಸೀವ್ ಮಾಡ್ಕೊಂಡಿರೋದು. ಸೊ ಹಾಗಾಗಿ ಈಗ ಎರಡನೇ ತರಗತಿಯನ್ನು ಅದೇ ರೀತಿ ಕ್ಲಿಕ್ ಮಾಡಿ. ಸೊ ಎರಡನೇ ತರಗತಿಯನ್ನು ಸಮೇತ ತಾವು ಈಗಾಗಲೇ ಡೇಟನ್ನು ಒಂದು ಕ್ಲಾಸಿಗೆ ಸೆಲೆಕ್ಟ್ ಮಾಡಿದ್ರೆ ಅದೇ ಡೇಟ್ ಎಲ್ಲ ತರಗತಿಗಳಿಗೂ ಸಮೇತ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಹಾಗಾಗಿ ಜಸ್ಟ್ ಸೇವ್ ಕೊಡೋದು ನಿಮ್ಮ ಕೆಲಸ. ಓಕೆ ಕೊಟ್ಟು ಸೇವ್ ಕೊಟ್ಟರೆ ಮುಗೀತು. ಸೊ ಹೀಗೆ ಎಲ್ಲ ತರಗತಿಗಳು ಕೊಟ್ಟ ನಂತರ ಫೈನಲ್ ಸಬ್ಮಿಟ್ ಅಂತ ಸೇವ್ ಪಕ್ಕದಲ್ಲಿ ಇನ್ನೊಂದು ಬಟನ್ ಬರುತ್ತೆ. ಆ ಫೈನಲ್ ಸಬ್ಮಿಟನ್ನು ಎಲ್ಲ ತರಗತಿಗಳು ರಿಸೀವ್ ಮಾಡ್ಕೊಂಡ್ಮೇಲೆ ಕೊಡಬೇಕು. ಅಕಸ್ಮಾತ್ ನೀವು ಒಂದು ಎರಡು ತರಗತಿಗಳನ್ನು ಕೊಟ್ಬಿಟ್ಟು ಫೈನಲ್ ಸಬ್ಮಿಟ್ ಕೊಟ್ಬಿಟ್ರೆ ಇನ್ನು ಉಳಿದಂಥ ತರಗತಿಗಳು ರಿಸೀವ್ ಮಾಡ್ಕೊಂಡಿಲ್ಲ ಅನ್ನಂಗೆ ಆಗ್ಬಿಡುತ್ತೆ. ಅದಕ್ಕೆ ಈ ಫೈನಲ್ ಸಬ್ಮಿಟ್ ಬಟನ್ ಏನಿದೆ, ಇದನ್ನು ಎಲ್ಲ ತರಗತಿಗಳು ನಾವು ರಿಸೀವ್ ಮಾಡ್ಕೊಂಡ ನಂತರ ಇಲ್ಲಿ ನೋಡ್ಬೋದು, ರಿಸೀವ್ ಡೇಟು, ಹೀಗೆ ಒಂದೊಂದೇ ತರಗತಿಗಳು ಎಲ್ಲ ಕಾಲಮಲ್ಲೂ ಬರ್ತತೆ. ಎಲ್ಲ ಕಾಲಮಲ್ಲೂ ಬಂದಮೇಲೆ ನೀವು ಮಾಡಬೇಕಾಗಿರೋದು ಫೈನಲ್ ಸಬ್ಮಿಟ್. ಸೊ ಈ ಫೈನಲ್ ಸಬ್ಮಿಟ್ ಮಾಡಿದ ನಂತರ ತಮ್ಮ ತರಗತಿಯ ಎಲ್ಲ ಪಠ್ಯಪುಸ್ತಕಗಳನ್ನು ತಾವು ರಿಸೀವ್ ಮಾಡ್ಕೊಂಡಂಗಾಗುತ್ತೆ. ಸ್ನೇಹಿತರೆ, ಇದಾಗಿತ್ತು ಸ್ಯಾಟ್ಸಲ್ಲಿ ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡ್ಕೊಳ್ಳೋ, ಚಲನನ್ನು ರಿಸೀವ್ ಮಾಡ್ಕೊಳ್ಳುವಂಥ ವಿಧಾನ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಪಡೆದಂತಹ ಪಠ್ಯಪುಸ್ತಕಗಳನ್ನು ಮಕ್ಕಳಿಗೆ ವಿತರಿಸಿದ ಬಗ್ಗೆ, ಅಂದರೆ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಅಂತ ಕರಿತೀವಿ, ಆ ಡಿಸ್ಟ್ರಿಬ್ಯೂಷನನ್ನು ಯಾವ ರೀತಿ ಮಾಡೋದು ಅಂತೇಳಿ ನೋಡಲಾಗುತ್ತೆ. ಸೊ ಅಲ್ಲಿಯವರೆಗೂ ಧನ್ಯವಾದಗಳು.